ಸರ್ಕಾರಿ ಪ್ರೌಢಶಾಲೆ ಯಲಗೋಡದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಬಿಳ್ಕೊಡುಗೆ ಸಮಾರಂಭ ಹಾಗೂ ಯಲಗೋಡ ಗ್ರಾಮದ ಸರ್ಕಾರಿ ನೌಕರಸ್ಥರಿಗೆ ಸನ್ಮಾನ ಹಾಗೂ ವರ್ಗಾವಣೆಗೊಂಡ ಶಿಕ್ಷಕರಿಗೆ ಸನ್ಮಾನ ಹಾಗೂ ಬಂದಿರತಕ್ಕಂಥ ಶಿಕ್ಷಕರಿಗೆ ಸ್ವಾಗತ ಕೋರಲಾಯಿತು ಮತ್ತು ಶರಣ ಮುರುಗೇಶ ಸ್ಮಾರಕ ಪ್ರತಿಷ್ಠಾಪನೆ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ವೃಂದ ಹಾಗೂ ಎಲ್ಲ ಶಾಲಾ ಸರ್ಕಾರಿ ನೌಕರರು ಮತ್ತು ಊರಿನ ಹಿರಿಯರು, ಕಿರಿಯರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಧ್ಯಕ್ಷರು ಭಾಗಿಯಾಗಿದ್ದರು. ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಊರಿಗೆ ಗಣ್ಯರು, ಎಲ್ಲ ಶ್ರೀಗಳು ಸಂದರ್ಭದಲ್ಲಿ ಭಾಗವಹಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಗುರುಲಿಂಗ ಮಹಾಸ್ವಾಮೀಜಿಗಳು ಮತ್ತು ಸತ್ಯಾನಂದ ಮುತ್ತೆ ಅವರು ಹಾಗೂ ಗೌರವ ಅಧ್ಯಕ್ಷರಾದ ಶ್ರೀ ಮಲ್ಲಿನಾಥ ಗೌಡ ಪಾಟೀಲ್ ಯಲಗೋಡ ಅಧ್ಯಕ್ಷರು ಸ್ಥಾನವನ್ನು ಸಂದರ್ಭದಲ್ಲಿ ಪಡೆದುಕೊಂಡರು. ಶಾಲೆಯ ಮುಖ್ಯ ಗುರುಗಳಾದ ಸಿದ್ದು ಪೂಜಾರಿ ಹಾಗೂ ಶಿಕ್ಷಕರಿಂದ ಭಾಗವಹಿಸಿದರು. ಮಾಜಿ ಎಂ ಎಲ್ ಎ ದೊಡ್ಡಪ್ಪಗೌಡ ಪಾಟೀಲ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಹಾಗೂ ಸುರೇಶ್ ಸಜ್ಜನ್ ಅವರು ಕೂಡ ಭಾಗವಹಿಸಿದರು. ಅವರಿಗೆ ಎಲ್ಲ ಊರಿನ ಸರ್ಕಾರಿ ನೌಕರರು ಹಾಗೂ ಸಮಾಜ ಸೇವಕರು, ಕ್ರೀಡಾ ಅಭಿಮಾನಿಗಳು, ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಮತ್ತು ಊರಿನ ಹಿರಿಯರು, ನಾಗರಿಕರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಶಂಕರಗೌಡ ಹಚ್ಚಿಡದ್, MAHAYUDDHA NEWS, Sindagi.
ಮೂರವ ಸರ್ಕಲ್ ಇನ್ಸ್ಪೆಕ್ಟರ್ ನಿಂಗಣ್ಣ ಹ್ಯಾಂಗನಪ್ಪ ಅಂತ ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೇಳಿದ್ರ ಅವ ನೋಡ್ರಿ ಪೊಲೀಸ್ ಇಲಾಖೆಯಲ್ಲಿ ದೇವ್ರಿದ್ದಂಗ ಅಂತ ಹೇಳ್ತಾರ.
Incoming voice call from Udupi Kawasaki Y O Sim Sim one.
ಈಗ ಸಾಧಾರಣ ನೀವು ಬಹಳ ಮಂದಿ ಐವತ್ತು ಅರವತ್ತು ಮಂದಿ ನೀವು ವಿದ್ಯಾವಂತರು ಹೀರಿ, ಅಧಿಕಾರದಾಗ ಹೀರಿ, ಸಾಧಾರಣ ನೀವು ವಿಚಾರ ಮಾಡ್ರಿ, ಎಷ್ಟು ಮಂದಿ ನೀವು ಏನದ ಊರ್ ಕಡೆ ಹೊಳ್ಳಿ ನೋಡಿರಿ, ಎಷ್ಟು ಮಂದಿ ನಿಮ್ಮ ತಂದೆ ತಾಯಿ ಕಡೆ ಹೊಳ್ಳಿ ನೋಡಿರಿ, ಎಷ್ಟು ಮಂದಿ ನೀವು ಊರ್ ಕಡೆ ಒಳ್ಳೇದು ಮಾಡಿರಿ, ಎಷ್ಟು ಮಂದಿ ಏನದ ನೀವು ಊರ್ ಕಡೆ ಬಂದು ನಿಮ್ಮ ಏನದ ಓಣಿ ಹೆಂಗದ, ಊರ್ ಹೆಂಗದ, ಸ್ಕೂಲ್ ಹೆಂಗದ, ಏನದ ಸ್ವಲ್ಪ ಏನದ ಎತ್ತಿ ನೋಡಿರಿ, ನಿಮ್ಮ ಆತ್ಮಕ್ಕೆ ಮನತಟ್ಟಿ ಏನದ ನೀವು ಏನದ ಮನಸ್ಸಿಗೆ ಏನದ ನೀವು ಕೇಳ್ಕೊರಿ. ಯಾಕಂದ್ರ ಒಂದು ಮೊದಲ ಈ ಯಾವಕ ಈ ಹೇಳಿದ್ರ ನಮ್ಮ ನಾಯ್ಕಡಿ ಇದು ಭೀಮಣ್ಣನ ಮಗ ಈಗ ಏನದ ಈ ಪಿ ಡಿ ಒ ಏನ ಆಗ್ಯಾನ, ಅವ ಎಡಿ ಆಗ್ಯಾನ. ಆ ಅವರು ಅಣ್ಣ ಅವ್ರ ಕಾಕ ಒಬ್ಬ ಇಂಜಿನಿಯರ್ ಇದ್ದ, ಈಗ ಮೂವತ್ತು ನಲವತ್ತು ವರ್ಷದಿಂದ ಇಂಜಿನಿಯರ್ ಇದ್ದ, ದೊಡ್ಡ ದೊಡ್ಡ ಅವಾಗಂದ್ರೆ ನಮ್ಮ ಊರಿಗೆ ಅವ ದೊಡ್ಡ ಆ, ಅಧಿಕಾರಿ. ಮತ್ತ ಇನ್ನೊಬ್ಬವ ಬಿಲ್ಲಾರ್ ಅಂತ ಹೇಳಿ ಒಬ್ಬವ ಮಾದರ ಸಮಾಜದಲ್ಲಿ ಹುಟ್ಟಿದವ, ಅವ ದೊಡ್ಡ ಡಾಕ್ಟರ್ ನಮ್ಮ ಊರಿಗೆ ಎಂ.
ಅವ್ವೇ ಶಂಕರಣ್ಣಂದಾಡು ನೋಡುಮ.
ಇಪ್ಪತ್ತನೇ.